ಡಿ ಸಿ ಸಿ ಬ್ಯಾಂಕ್ನ ಹಣ ದುರುಪಯೋಗ ಆರೋಪ. ಸುಳ್ಳು ಕಡತ ಸೃಷ್ಟಿಸಿ ವಂಚನೆ ಆರೋಪ. ಸಹಕಾರಿ ಸಂಘದ ಆಡಳಿತಾಧಿಕಾರಿ ಸೇರಿದಂತೆ ನಾಲ್ವರ ವಿರುದ್ಧ ದೂರು ದಾಖಲು. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ರಾಯಲ್ಪಾಡು ಠಾಣೆಯಲ್ಲಿ ದೂರು ದಾಖಲು. ಡಿಸಿಸಿ ಬ್ಯಾಂಕ್ನ ಮಾಜಿ ಅಧ್ಯಕ್ಷ ಬ್ಯಾಲಹಳ್ಳಿ ಗೋವಿಂದೇಗೌಡ, ಶ್ರೀನಿವಾಸಪುರ ಕೃಷಿ ಪತ್ತಿನ ಸಹಕಾರಿ bank manager Srinivas, Rayalpadu bank C E O Narayanaswamy, ಮಾಜಿ ಸಿಇಒ ವೆಂಕಟಮುನಿಯಪ್ಪ ವಿರುದ್ಧ ದೂರು. ಮಹಿಳಾ ಸಂಘದ ಹೆಸರಿನಲ್ಲಿ ಸುಳ್ಳು ಕಡತ ಸೃಷ್ಟಿಸಿದ ಆರೋಪ. ಬೇನಾಮಿ ಸಾಲ ಪಡೆದು ಬ್ಯಾಂಕ್ಗೆ ವಂಚನೆ. ಐದು ಸ್ವಸಹಾಯ ಮಹಿಳಾ ಸಂಘಗಳ ಹೆಸರಿನಲ್ಲಿ ಎರಡು ಮುಕ್ಕಾಲು ಕೋಟಿ ವಂಚನೆ ಆರೋಪ. ರಾಯಲ್ಪಾಡು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿರುವ ಪಾರ್ವತಮ್ಮ. ಕೋಲಾರ ಚಿಕ್ಕಬಳ್ಳಾಪುರ ಸಹಕಾರಿ ಬ್ಯಾಂಕ್ನ ಅವಾಂತರಗಳು. ಬ್ಯಾಂಕ್ಗೆ ಚುನಾವಣೆಯೂ ನಡೆಯದೆ ಮಹಿಳಾ ಸಂಘಗಳಿಗೆ ಸಾಲವೂ ಸಿಗುತ್ತಿಲ್ಲ. ರಾಜಕೀಯ ಮೇಲಾಟಕ್ಕೆ ಸಿಲುಕಿ ಉತ್ತಮ ಸ್ಥಿತಿಯಲ್ಲಿ ಇದ್ದ ಬ್ಯಾಂಕ್ ಅವನತಿಯತ್ತ.
ನಮ್ಮ ಮೇಲೆ ಲೋನ್ ತಗೊಂಡು, ಹತ್ತು ಜನ ಮೇಲೆ ಲೋನ್ ತಗೊಂಡು ಅವರೇ ತಿಂದ್ಬಿಟ್ಟಿದ್ದಾರೆ. ಮತ್ತು ನಾವು ಲೋನು ಕೊಡಲಿಲ್ಲ ಕೊಡಲಿಲ್ಲ ಅಂದರು. ನಾವು ಕೇಳಕ್ಕೆ ಹೋದರೆ, ರಾಯಲ್ಪಾಡಿಗೆ ಹೋದರೆ ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ಕೋಲಾರ್ಗೆ ಹೋದರೆ ಕೊಟ್ಟಿದ್ದೀವಿ, ಕೊಟ್ಬಿಟ್ಟಿದ್ದೀವಿ ಅಂತ ಹೇಳಿದ್ರು. ಮತ್ತು
ಅಲ್ಲಿ ಗೋವಿಂದ ನಾರಾಯಣ ತಿಂದ್ಬಿಟ್ಟು ಇದು ನಮ್ಗೆ ಹೆಚ್ಚು ಕಮ್ಮಿ ಮಾಡಿದಾರೇನೆ చెప్పು.
ರಾಯಲ್ಪಾಡು ಪಂಚಾಯತಿ, ಸುನ್ಕಲ್ ಗ್ರಾಮ, ಕಾಂ ಸ್ವಸಹಾಯ ಸಂಘದಿಂದ, ಕಾಂಚನ ಸಂಘದಿಂದ, ಕ್ವಾಟಗಡ್ಡ ಕಾಂಚನ ಸಂಘದಿಂದ
ಕೋಟಗಡ್ಡ. ಒಂದು ಸಲ ಲೋನ್ ಪಡೆದಿರ್ತೀವಿ.
ಒಂದು ಸಲ ಲೋನ್ ತಗೊಂಡಿದ್ದೀವಿ, ಎಲ್ಲ ಕಟ್ಟಿದ್ದೀವಿ, ಎಲ್ಲ ಕಟ್ಬಿಟ್ಟಿದ್ದೀವಿ. ಮತ್ತು ಎರಡನೇ ಸಲ ಸಾಲ ಕೇಳಿದ್ರಿ, ಕೊಡ್ತೀವಿ ಅಂತ ಸೀಲು ಬುಕ್ಸು ಎಲ್ಲ ತಗೊಂಡೋಗಿ ಎರಡು ವರ್ಷದಿಂದ ಎರಡು ವರ್ಷ ಆದರೂ ಕೊಡಲಿಲ್ಲ. ಸಾಲ ಕೇಳಿದ್ರು ನಾವು ಕೊಡ್ತೀವಿ ಕೊಡ್ತೀವಿ ಅಂತ ಹಾಗೆ ಇದ್ದರು. ಮತ್ತು ನಾವು ಹೋಗಿ ಕೋಲಾರ್ಗೆ ಹೋಗಿ ಕೇಳಿದ್ರೆ, ತಗೊಂಡಿದ್ದೀರಿ, ನಿಮ್ಮ ಅಕೌಂಟಲ್ಲಿ ಸಾಲ ತಗೊಂಡಿದ್ದೀರಿ ಅಂತ ಹೇಳಿದ್ರು.
ಬ್ಯಾಲಲ್ಲಿ ಗೋವಿಂದ
ಮತ್ತು ಇವರು ನಾರಾಯಣ ಸ್ವಾಮಿ ಅವರು,
ಬ್ಯಾಲಲ್ಲಿ ಗೋವಿಂದಗೌಡರು.
ಬ್ಯಾಲಲ್ಲಿ ಗೋವಿಂದಗೌಡರು, ಇವರು ಎಲ್ಲ ತೆಗೆದುಕೊಂಡು ತಿಂದುಬಿಟ್ಟಿದ್ದಾರೆ.
ಮೂವತ್ತು ಮೂವತ್ತೈದು ಮೂವತ್ತು ಮೂವತ್ತು ಮೂವತ್ತೈದು.
ನಮ್ಮಂಥ ಹೆಣ್ಣು ಮಕ್ಕಳು ಅವ್ರಿಗಿಲ್ವಾ? ನಾವು ಅದಕ್ಕೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿದ್ದೀವಿ.